ಅಸ್ಸಲಾಮು ಅಲೈಕುಂ. ಸರ್ದಾರ್ ಗಲ್ಲಿಯ ಸಮಸ್ತ ಸಮಾಜ ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ. ಮಾನ್ಯರೇ, ನಮ್ಮ ಹಿರಿಯರ ಕಾಲದಿಂದಲೂ ನಮ್ಮ ಓಣಿಯ ಹಿರಿಯರು ಸಾಮಾಜಿಕ ಕಳಕಳಿಯೊಂದಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಂಚ ಕಮಿಟಿಯ ವ್ಯವಸ್ಥೆ ಮೂಲಕ ಮಾರ್ಗದರ್ಶನ ನೀಡುತ್ತಾ ಬಂದಿದ್ದಾರೆ. ಅಂತಹ ಮಹನೀಯರು ಇಂದು ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ಆದರ್ಶ ನಡೆಗಳು ನಮ್ಮೊಂದಿಗೆ ಇಂದಿಗೂ ಜೀವಂತವಾಗಿ ಇವೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅವರು ತೋರಿದ ಹಾದಿಯಲ್ಲಿ ನಾವು ಇಂದು ಮತ್ತೊಂದು ಐತಿಹಾಸಿಕ ಹೆಜ್ಜೆಯನ್ನ ಮುಂದಿಡುತ್ತಿದ್ದೇವೆ. ನಮ್ಮ ಪಂಚ ಕಮಿಟಿ ಕಾನೂನಾತ್ಮಕವಾದ ಹೊಸ ರೂಪದಲ್ಲಿ ಬದಲಾವಣೆ ಮಾಡುವುದರ ಮೂಲಕ ಕರ್ನಾಟಕ ಸಂಘಗಳ ನೋಂದಣಿ ಅಧಿನಿಯಮದ ಅಡಿಯಲ್ಲಿ ಹೊಸ ರೂಪವಾಗಿ ಇಂದು ಮುಸ್ಲಿಂ ಪಿಂಜಾರ್ ಪಂಚ್ ಕಮಿಟಿ ಎಂಬ ನಾಮೆಯಿಂದ ಪ್ರಾರಂಭವಾಗುತ್ತಿದೆ. ಈ ಸಂಸ್ಥೆಯ ಪ್ರಾರಂಭೋತ್ಸವವನ್ನು ಹಾಗೂ ಸರ್ವ ಸದಸ್ಯರ ಪ್ರಥಮ ಸಭೆಯನ್ನು ದಿನಾಂಕ ನವೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಸಾಯಂಕಾಲ ಆರು ಗಂಟೆಗೆ ಝಂಡಾ ಕಟ್ಟಿ ಹತ್ತಿರ ಹಮ್ಮಿಕೊಳ್ಳಲಾಗಿದೆ. ಪ್ರಾರಂಭೋತ್ಸವದ ಜೊತೆಗೆ ಮುಂದಿನ ವಾರ ನಡೆಯುವ ಸಾಮೂಹಿಕ ವಿವಾಹಗಳ ಕುರಿತು ಮಹತ್ವಪೂರ್ಣ ವಿಷಯಗಳನ್ನು ಚರ್ಚೆ ಮಾಡುವುದು ಅವಶ್ಯ ಇದೆ. ಈ ಸಭೆ ನಡೆಸಲು ಸಮಯ ಬಹಳ ಬೇಕಾಗುವುದರಿಂದ ತಾವೆಲ್ಲರೂ ಸರಿಯಾಗಿ ಆರು ಗಂಟೆಗೆ ಹಾಜರಾಗಲು ಮತ್ತೊಮ್ಮೆ ವಿನಂತಿಸಲಾಗಿದೆ. ಸಂಸ್ಥೆಯ ಹೊಸ ರೂಪಕ್ಕೆ ಸಹಕರಿಸಿದ ತಮಗೆಲ್ಲರಿಗೂ ಮುಸ್ಲಿಂ ಪಿಂಜಾರ್ ಪಂಚ್ ಕಮಿಟಿಯ ಪರವಾಗಿ ಶುಭ ಕೋರಲಾಗಿದೆ. ಅಸ್ಸಲಾಮು ಅಲೈಕುಂ.